CostaRica ದೇಶದ ಜಲಪಾತಗಳತ್ತ ಕರೆದೊಯ್ಯುವ ನಡಿಗೆ ಮಾರ್ಗಗಳು ಪ್ರಕೃತಿಯೊಳಗೆ ಕಾಲಿಟ್ಟ ಕ್ಷಣದಿಂದಲೇ ಮನಸ್ಸನ್ನು ಸೆಳೆಯುತ್ತವೆ. ದಟ್ಟವಾದ ಮಳೆಕಾಡಿನ ಮಧ್ಯೆ ಸಾಗುವ ಈ ಪಥಗಳು ಎತ್ತರದ ಮರಗಳು, ಬಳ್ಳಿಗಳು, ಬಣ್ಣ ಬಣ್ಣದ ಹೂಗಳು ಮತ್ತು ಅಚ್ಚರಿ ಮೂಡಿಸುವ ವನ್ಯಜೀವಿಗಳೊಂದಿಗೆ ಒಂದು ಜೀವಂತ ಅನುಭವವನ್ನು ನೀಡುತ್ತವೆ. ಪ್ರತಿ ಹೆಜ್ಜೆಯ ಜೊತೆಗೆ ಕೇಳಿಸುವ ಪಕ್ಷಿಗಳ ಹಾಡು ಮತ್ತು ಎಲೆಗಳ ನಡುವೆ ಹರಿಯುವ ಗಾಳಿಯ ಸದ್ದು ನಡಿಗೆಯನ್ನು ಧ್ಯಾನದಂತೆಯೇ ಮಾಡುತ್ತದೆ. CostaRica ದೇಶದ ಹಸಿರು ಕಾಡಿನ ಮಧ್ಯೆ ಅಡಗಿಕೊಂಡಿರುವ ಅನೇಕ ಜಲಪಾತಗಳು ಪ್ರಕೃತಿಯ ಅಪ್ರತಿಮ ಕಲೆಯಂತೆ ಕಾಣುತ್ತವೆ. ಎತ್ತರದ ಪರ್ವತಗಳಿಂದ ಜಾರಿಕೊಂಡು ಬರುವ ನೀರು ಬಂಡೆಗಳ ಮೇಲೆ ಬೀಳುತ್ತಾ ಶಬ್ದ ಮಾಡುತ್ತಾ ಹರಿಯುವ ದೃಶ್ಯ ಮನಸ್ಸಿಗೆ ಅಪಾರ ಶಾಂತಿಯನ್ನು ನೀಡುತ್ತದೆ. ದಟ್ಟವಾದ ಮರಗಳ ನೆರಳು, ಸೂರ್ಯಕಿರಣಗಳು ನೀರಿನ ಹನಿಗಳ ಮೇಲೆ ಬೀಳುವಾಗ ಸೃಷ್ಟಿಸುವ ಮಿನುಗು ಈ ಜಲಪಾತಗಳಿಗೆ ವಿಶಿಷ್ಟ ಸೌಂದರ್ಯವನ್ನು ನೀಡುತ್ತದೆ. ಪ್ರತಿ ಜಲಪಾತವು ತನ್ನದೇ ಆದ ಸ್ವಭಾವ ಹೊಂದಿದೆ. ಕೆಲವೆಡೆ ಶಾಂತವಾಗಿ ಹರಿಯುವ ನೀರು, ಮತ್ತೊಂದೆಡೆ ಭೋರ್ಗರೆಯುತ್ತಾ ಧೈರ್ಯವಾಗಿ ಬೀಳುವ ಪ್ರವಾಹ, ಸುತ್ತಮುತ್ತಲಿನ ಹಸಿರು ಪರಿಸರ, ಪಕ್ಷಿಗಳ ಕಲರವ, ತಂಪಾದ ಗಾಳಿ ಒಟ್ಟಾರೆಯಾಗಿ ಕೋಸ್ಟರಿಕಾದ ಜಲಪಾತಗಳನ್ನು ಕೇವಲ ಪ್ರವಾಸಿ ತಾಣಗಳಷ್ಟೇ ಅಲ್ಲ, ಪ್ರಕೃತಿಯೊಂದಿಗೆ ಆತ್ಮ ಸಂಬಂಧ ಬೆಳೆಸುವ ಸ್ಥಳಗಳನ್ನಾಗಿ ಮಾಡುತ್ತವೆ. ಜಲಪಾತದ ಶಬ್ದ ನಿಧಾನವಾಗಿ ಕಿವಿಗೆ ಬೀಳುತ್ತಾ ಹತ್ತಿರವಾಗುವಾಗ ಕುತೂಹಲ ಮತ್ತು ಉತ್ಸಾಹ ಇನ್ನಷ್ಟು ಹೆಚ್ಚುತ್ತದೆ. ಕೆಲವೊಂದು ಮಾರ್ಗಗಳು ಸುಲಭವಾಗಿದ್ದರೆ ಮತ್ತೆ ಕೆಲವು ಸವಾಲಿನಂತಿದ್ದು ಸಾಹಸದ ರುಚಿಯನ್ನು ನೀಡುತ್ತವೆ. ತೇವಯುಕ್ತ ಮಣ್ಣು, ಕಲ್ಲುಗಳ ಮೇಲೆ ಜಾರುವ ನೀರು ಮತ್ತು ಸೂರ್ಯಕಿರಣಗಳ ಜೊತೆ ಆಟವಾಡುವ ನೆರಳುಗಳು ಈ ಎಲ್ಲವೂ ಈ ಪಥಗಳಿಗೆ ವಿಶಿಷ್ಟ ಸೌಂದರ್ಯವನ್ನು ನೀಡುತ್ತವೆ. ಕೊನೆಗೆ ಜಲಪಾತದ ಬಳಿ ತಲುಪಿದಾಗ ಆ ದೀರ್ಘ ನಡಿಗೆಯ ಪ್ರತಿಫಲವಾಗಿ ಸಿಗುವ ದೃಶ್ಯ ಮಾತು ಮರೆಸುವಂತಿರುತ್ತದೆ. ತಂಪಾದ ನೀರಿನ ಸಿಂಚನ, ಹಸಿರು ಪರಿಸರದ ಮಡಿಲು ಮತ್ತು ಪ್ರಕೃತಿಯ ಶಕ್ತಿ ಎಲ್ಲವೂ ಜೊತೆಗೆ ಸೇರಿ ಕೋಸ್ಟರಿಕಾದ ಜಲಪಾತಗಳಿಗೆ ಕರೆದೊಯ್ಯುವ ನಡಿಗೆ ಮಾರ್ಗಗಳನ್ನು ಜೀವನದಲ್ಲಿ ಒಂದೆರಡು ಬಾರಿ ಅನುಭವಿಸಲೇಬೇಕಾದ ನೆನಪುಗಳನ್ನಾಗಿ ಮಾಡುತ್ತವೆ. ಈ ಜಲಪಾತಗಳ ನಡುವೆ ನಡೆಯುವ ಪ್ರತಿ ಕ್ಷಣವೂ ಬದುಕಿನ ಗಡಿಬಿಡಿಯನ್ನು ಮರೆತು ಪ್ರಕೃತಿಯ ಮಡಿಲಲ್ಲಿ ಕರಗುವ ಅನುಭವವನ್ನು ನೀಡುತ್ತದೆ. CostaRica ನಿಜಕ್ಕೂ PuraVida ಎಂಬ ಜೀವನ ತತ್ವವನ್ನು ಈ ಜಲಪಾತಗಳ ಮೂಲಕ ಜೀವಂತವಾಗಿಸುತ್ತದೆ.